Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಇದು ಇವತ್ತು ಸ್ವಲ್ಪ ಬಿರಿಯಾನಿ ಮಾಡೋಣ ಅಂತ ಹೇಳಿ, ದಮ್ ಬಿರಿಯಾನಿ ಮಾಡೋಣ ಅಂತ ಹೇಳಿ ನಾನು ಟೊಮೆಟೊ ಬಿರಿಯಾನಿ ಮಾಡ್ತೀನಿ ಅಂತ ಹೇಳಿದೆ. ಟೊಮೆಟೊ ರೇಟು ಜಾಸ್ತಿ ಆಗಿದೆ ಅಲ್ಲ, ಹಾಗಾಗಿ ದಮ್ ಬಿರಿಯಾನಿನೇ ಮಾಡೋಣ ಅಂತ ಸುಮ್ಮನೆ ತಮಾಷೆಗೆ ಅಂದೆ. ನಾನು ಇದಕ್ಕೂ ಕೂಡ ಎರಡು ಟೊಮೆಟೊನ ರುಬ್ಬಿ ಹಾಕ್ತೀನಿ, ಚೆನ್ನಾಗಿರುತ್ತೆ. ಇವತ್ತು ಅದೇ ನಾನು ಮಾಡದೆ ತುಂಬ ದಿನ ಆಗೋಗಿತ್ತು, ನನಗೆ ನೆನಪಿದೆಯೋ ಇಲ್ವೋ ಅಂತ ಒಂದು ಎರಡು ಮೂರು ಸಲ ವೀಡಿಯೋಗಳನ್ನ ನೋಡಿಕೊಂಡು ಎರಡು ಮೂರು ಥರ ಆಮೇಲೆ ಮಾಡೋದಕ್ಕೆ ಶುರು ಮಾಡಿದೆ. ಅದು ಹಾಗೆ ಅಲ್ವಾ, ಅಡುಗೆ ಮಾಡೋದು ಬಿಟ್ಬಿಟ್ರೆ ಮರ್ತೇ ಹೋಗಿಬಿಡುತ್ತೆ. ನನಗೆ ಈ ಬಿರಿಯಾನಿ ಕೂಡ ಹಾಗೇ, ನಾನು ಮಾಡಿದೆ ಎಷ್ಟು ಹತ್ತತ್ರ ಒಂದು ಒಂದೂವರೆ ವರ್ಷ ಆಗೋಗಿತ್ತೇನೋ. ಇವಾಗ ಟೊಮೆಟೊ ಬಿರಿಯಾನಿನೇ ಚೆನ್ನಾಗಾಗುತ್ತೆ. ಅದು ಒನ್ ಪಾಟ್ ರೆಸಿಪಿ ಅಲ್ಲ, ಜಟ್ಪಟ್ ಅಂತ ಆಗಿಬಿಡುತ್ತೆ. ಇದು ದಮ್ ಬಿರಿಯಾನಿ ಏನು ಗೊತ್ತಾ, ತುಂಬ ಟೈಮ್ ತೊಗೊಳುತ್ತೆ. ಕಮ್ಮಿ ಅಂದರೂ ಆವಾಗೆಲ್ಲ ನಾನು ಫಸ್ಟಿಗೆ ಕಲಿಬೇಕಿದ್ದರೆ ತುಂಬ ಟೈಮ್ ತೊಗೊಂಡು ಮಾಡ್ತಾಯಿದ್ದೆ. ಇವಾಗ ಸ್ವ ಪರವಾಗಿಲ್ಲ, ಸ್ವಲ್ಪ ಒಂದು ಗಂಟೆ ಒಂದು ಒಂದು ಕಾಲು ಗಂಟೆ ಒಳಗೆ ಮಾಡಿ ಎಲ್ಲ ಮುಗಿಸ್ಬಿಡ್ತೀನಿ. ಅದು ಹಾಗೆಯೇ ಸ್ವಲ್ಪ ಮಾಡ್ತಾ ಮಾಡ್ತಾ ಅಭ್ಯಾಸ ಆದ ಹಾಗೇನೂ ನಮಗೆ ಬೇ ಸ್ವಲ್ಪ ಈಸಿ ಅಂತ ಅನಿಸುತ್ತೆ. ಇವಾಗ ನನಗೂ ಈಸಿ ಅಂತ ಅನಿಸುತ್ತೆ. ಆದರೂ ನನಗೆ ಈ ದಮ್ ಬಿರಿಯಾನಿ ಮಾಡೋಕ್ಕೆ ಯಾಕೋ ಗೊತ್ತಿಲ್ಲ, ಅಷ್ಟು ಇಷ್ಟ ಆಗೋದಿಲ್ಲ. ಟೊಮೆಟೊ ಬಿರಿಯಾನಿ ಮಾಡೋಕ್ಕೆ ಇಷ್ಟ ಆಗುತ್ತೆ. ಈ ಕಡೆ ಫ್ರೈಡ್ ಆನಿಯನ್ ಮಾಡ್ತಾಯಿದ್ದೀನಿ. ಟೈಮ್ ತೊಗೊಳ್ಳೋದೇನು ಗೊತ್ತಾ, ಬರೀ ಫ್ರೈಡ್ ಆನಿಯನ್ ಒಂದೇ, ಬಾಕಿ ಎಲ್ಲದೂ ಜಟ್ಪಟ್ ಅಂತ ಆಗಿಬಿಡುತ್ತೆ. ಇದು ಫ್ರೈಡ್ ಆನಿಯನ್ ಒಂದೇ ತುಂಬ ಟೈಮ್ ತೊಗೊಳುತ್ತೆ. ಸ್ವಲ್ಪ ದೊಡ್ಡ ಫ್ಲೇಮ್ ಇಟ್ಕೊಂಡೆ ನಾನು ಮಾಡ್ತಾಯಿದ್ದೀನಿ. ಆ ಕಡೆ ಬಾಸ್ಮತಿ ರೈಸು ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ನೀ ಬಿಸಿ ನೀರಿಟ್ಟು ಅದಕ್ಕೆಲ್ಲ ಥರದ್ದು ಕ ಇಡೀ ಹೋಲ್ ಮಸಾಲ ಇರುತ್ತಲ್ಲ ಅದನ್ನು ಕೂಡ ಹಾಕಿದ್ದೀನಿ. ಅದು ಚೆನ್ನಾಗಿ ಕುದ್ದ ನಂತರ ಅಕ್ಕಿನ ಹಾಕಬೇಕು. ನೀವು ಯಾವಾಗಲೂ ಅಷ್ಟೇ ಹಸಿ ನೀರಿಗೆ ಅಕ್ಕಿ ಹಾಕಿ ಬೇಯಿಸಬಾರ್ದು. ಆ ನೀರು ಕುದಿಬೇಕು. ಒಂದು ಕುದಿ ಬಂದ ನಂತರ ಅಕ್ಕಿ ಹಾಕಿದ್ರೆ ಬೇಗ ಬೇಯುತ್ತೆ. ಎಲ್ಲರೂ ಬಿರಿಯಾನಿಗೆ ಅಕ್ಕಿನ ನೆನೆಸಿಡ್ತಾರೆ, ನಾನು ನೆನೆಸಿಡೋದಿಲ್ಲ. ನಂಗೆ ನೆನೆಸಿಟ್ರೆ ಬೇಗ ಒಂಥರ ಮೆತ್ತಗಾದಂಗೆ ಆಗಿಬಿಡುತ್ತೆ. ಹಾಗಾಗಿ ನಾನು ಅಕ್ಕಿ ತೊಳೆದು ನೀರು ಕುದ್ದ ತಕ್ಷಣ ನಾನು ಅದಕ್ಕೆ ಹಾಕ್ಬಿಡ್ತೀನಿ. ನೋಡ್ಬೋದು, ಈ ಕಡೆ ಫ್ರೈಡ್ ಆನಿಯನ್ ಕೂಡ ಆಗ್ತಾಯಿದೆ. ಇನ್ನೊಂಚೂರು ಕೆಂಪಾದರೆ ಸಾಕು, ಅದನ್ನು ಕೂಡ ತೆಗಿಬೇಕು. ಇವತ್ತು ಸ್ವಲ್ಪ ನಾನ್ ವೆಜ್ ಎಲ್ಲ ಮಾಡ್ತಾರಲ್ವ, ಆ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ಮ್ಯಾರಿನೇಟ್ ಮಾಡಿ ಮಾಡ್ತಾಯಿದ್ದೀನಿ. ಎಲ್ಲ ತರಕಾರಿಗಳನ್ನೂ ದೊಡ್ಡ ದೊಡ್ಡದಾಗಿ ಹೆಚ್ಚುತ್ತಾ ಇದ್ದೀನಿ. ನಾನು ಕ್ಯಾರೆಟ್ ಒಳಗೆ ರೌಂಡ್ ರೌಂಡಾಗಿ ಹೆಚ್ಚಿಕೊಡು ಅಂತ ಹೇಳಿದೆ. ಒಂದು ಅರ್ಧ ರೌಂಡ ಹೆಚ್ಚಿದ್ಲು, ಒಂದು ಅರ್ಧ ಹಾಗೆ ಅರ್ಧಂಬರ್ಧ ಕಟ್ ಮಾಡಿ ಕೊಟ್ಟಿದ್ದಾಳೆ. ಸ್ವಲ್ಪ ತರಕಾರಿ ಎಲ್ಲ ದೊಡ್ಡ ದೊಡ್ಡದಾಗಿ ಹೆಚ್ಚಿದ್ರೆ ಅವಾಗವಾಗ ಅಲ್ಲಿ ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಮ್ಯಾರಿನೇಟ್ ಮಾಡೋದಕ್ಕೆ ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ, ಆಮೇಲೆ ಇದು ಗರಂ ಮಸಾಲ, ಬಿರಿಯಾನಿ ಮಸಾಲ, ಆನಂತರ ಅರಿಶಿನ, ಅಚ್ಕಾರದ ಪುಡಿ, ಮೊಸರು ಹಾಕಿ ಚೆನ್ನಾಗಿ ಕೈಯಾಡಿ ಇಟ್ಟಿದ್ದೀನಿ. ಇದಕ್ಕೆ ನೀವು ಪುದೀನ ಕೂಡ ಹಾಕಿ ಕೈಯಾಡಿ ಇಡ್ಬೋದು. ಒಂದು ಮುಕ್ಕಾಲು ಗಂಟೆ ಇಲ್ಲ ಅರ್ಧ ಗಂಟೆ ಅದೆಲ್ಲ ಅನ್ನು ಹೀರ್ಕೊಬೇಕು, ಆವಾಗ ಚೆನ್ನಾಗಿ ಅನಿಸುತ್ತೆ. ನಾನ್ ವೆಜ್ ಎಲ್ಲ ಇದೇ ಥರ ಮಾಡ್ತಾರಲ್ವ, ಹಾಗಾಗಿ ನಾನು ಕೂಡ ಹಾಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ನಾಳೆ ತಿಂಡಿಗೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ದೋಸೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅವಳಿಗೆ ದೋಸೆ ಮತ್ತು ಬೆಂಡೆಕಾಯಿ ಬಜ್ಜಿ ತಿನ್ನಬೇಕಿತ್ತಂತೆ. ಅವಳಿಗೆ ಬೆಂಡೆಕಾಯಿ ಬಜ್ಜಿ ಮಾಡ್ತೀನಿ, ಸ್ವಲ್ಪ ಆಲೂಗಡ್ಡೆ ಪಲ್ಯ ಮತ್ತು ಹಾಗೆ ಚಟ್ನಿ ಕೂಡ ಮಾಡೋಣ ಅಂತ ಇದ್ದೀನಿ. ಬದನೆಕಾಯಿ ಇದ್ದಿದ್ರೆ ಬದನೆಕಾಯಿ ಚಟ್ನಿ ಮಾಡ್ಬೋದಾಗಿತ್ತು, ಬದನೆಕಾಯಿ ಇಲ್ಲ, ಹಾಗಾಗಿ ದೋಸೆ ಆಲೂಗಡ್ಡೆ ಪಲ್ಯನ ಮಾಡೋಣ ಅಂತ ಇದ್ದೀನಿ. ಈಗ ದೋಸೆ ಅಕ್ಕಿನ ರುಬ್ತಾ ಇದ್ದೀನಿ. ಆ ಕಡೆ ಇನ್ನೂ ಫ್ರೈಡ್ ಆನಿಯನ್ ಆಗಿಲ್ಲ, ಅದು ಸ್ವಲ್ಪ ಆವಾಗವಾಗ ಕೈಯಾಡ್ತಾ ಇರಬೇಕಾಗುತ್ತೆ, ಇಲ್ಲಾಂದರೆ ತುಂಬ ಸೀದೋದರೆ ಕಹಿ ಬಂದುಬಿಡುತ್ತೆ. ಹಾಗಾಗಿ ಇವತ್ತೇ ನಾನು ತುಂಬ ಪ್ರಾಪರಾಗಿ ನಿಮಗೆ ಬಿರಿಯಾನಿ ಮಾಡೋ ವೀಡಿಯೋನ ತೋರಿಸೋದಿಲ್ಲ, ಯಾಕಂದರೆ ಅದು ತುಂಬ ಲಾಂಗ್ ಪ್ರೊಸೆಸ್ ಆದ್ದರಿಂದ ಇವತ್ತು ನಂಗೆ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ನಾನು ವೀಡಿಯೋ ಮಾಡೋದು ಕೂಡ ಬೇಡ ಅಂತ ಅಂದ್ಕೊಂಡಿದ್ದೆ, ಆಮೇಲೆ ಮತ್ತೆ ಶುರು ಮಾಡಿದೆ. ಫ್ರೈಡ್ ಆನಿಯನ್ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಅದೇ ಎಣ್ಣೆಗೇ ನಾನೊಂಚೂರು ತುಪ್ಪ ಹಾಕಿಬಿಟ್ಟು ಮತ್ತೆ ಒಂದು ಸ್ವಲ್ಪ ಈರುಳ್ಳಿನ ನಾನು ಚೆನ್ನಾಗಿ ಕೆಂಪಾಗೋ ತನಕ ಹುರ್ಕೊಂಡಿದ್ದೀನಿ. ಇದಕ್ಕೂ ಅಷ್ಟೇ ಎಲ್ಲ ಹೋಲ್ ಮಸಾಲ ಹಾಕಿದ್ದೀನಿ, ಹಾಗೆಯೇ ಪಲಾವ್ ಎಲೆ ಕೂಡ ಹಾಕಿದ್ದೀನಿ. ಈಗ ಮ್ಯಾರಿನೇಟ್ ಮಾಡಿರುವಂಥ ತರಕಾರಿಗಳನ್ನ ಕೂಡ ಹಾಕಿದ್ದೀನಿ. ಹಾಗೆಯೇ ಇದಕ್ಕೆ ನಾನು ಅವತ್ತು ಸಾಗರದಿಂದ ಬರಬೇಕಿದ್ರೆ ಪನ್ನೀರ್ ತಂದಿದ್ದೆ ಅಲ್ಲ, ಅದನ್ನು ಕೂಡ ಮಿಕ್ಸ್ ಮಾಡಿದ್ದೀನಿ. ಅವ್ರು ಹೇಳಿದರು ನಂದಿನಿ ಅವರಷ್ಟೆಲ್ಲ ಚೆನ್ನಾಗಿರಲ್ಲ ಈ ಪನ್ನೀರ್ ಅಂತ. ಹೌದು, ಒಂದು ಸ್ವಲ್ಪ ರಬ್ಬರ್ ಥರ ಅನ್ನಿಸ್ತಾ ಇತ್ತು. ನಾನೇ ಮನೇಲಿ ನಂದಿನಿ ಹಾಲಲ್ಲಿ ಮಾಡಿದ್ರು ಕೂಡ ಚೆನ್ನಾಗುತ್ತೆ, ಇದು ಸ್ವಲ್ಪ ಆ ಥರ ಅನ್ನಿಸ್ತಾ ಇತ್ತು. ತರಕಾರಿ ಎಲ್ಲ ಬೇಯಲಿಕ್ಕೆ ಅಂತ ನಾನು ಒಂದು ಸ್ವಲ್ಪನೇ ಸ್ವಲ್ಪ ಬಿಸಿ ನೀರನ್ನು ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ. ಇಲ್ಲಾಂದರೆ ಅಕ್ಕಿ ಕುದೀತಾ ಇರುತ್ತಲ್ವ ನೀರು, ಆ ನೀರನ್ನು ಕೂಡ ಹಾಕಿ ಕೂಡ ಇದನ್ನು ಮಾಡಬಹುದು. ನಾನು ಅದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಹಾಗೆ ಅವಳು ತಲೆಗೆ ಎಣ್ಣೆ ಹಚ್ಕೊಡು ಅಂತ ಹೇಳಿದ್ಲು, ಬಂದಾಗಿಂದ ಹಚ್ಚು ಹಚ್ಚು ಅಂತಿದ್ಲು, ನಂಗೆ ಹಚ್ಚೋಕ್ಕೆ ಆಗ್ತಿರ್ಲಿಲ್ಲ. ಅವಳು ತಲೆಯಲ್ಲಿ ಒಂದು ಸಣ್ಣದಾಗಿರೋ ಗಾಯ ಆಗಿದೆ, ಅದು ನಮಗೂ ಕೂಡ ಅವಾಗೆಲ್ಲ ಆಗ್ತಾಯಿತ್ತು. ನಾವು ಅದನ್ನು ಹಾಗೇ ಒಂಥರ ಯಾವಾಗಲೂ ಕಿತ್ಕೊಂಡು ಕಿತ್ಕೊಂಡು ಅದನ್ನು ದೊಡ್ಡದು ಮಾಡ್ತಾ ಇರ್ತಾಯಿದ್ವಿ. ಅವಳಿಗೂ ಹಾಗೆ ಆಗಿದೆ ಅಂತೆ, ತುಂಬ ದಿನ ಆಯ್ತಂತೆ ಅದಾಗಿ. ಅದು ನಾವು ಅದಕ್ಕೆ ಹುಣ್ಣ ಅಂತ ಹೇಳ್ತಾ ಇದ್ವಿ, ನೀವೆಲ್ಲ ಏನಂತೀರೋ ಗೊತ್ತಿಲ್ಲ. ಅದೇ ಒಂದು ಆಗಿತ್ತು, ಅದು ತುಂಬ ನೋವು ಅಂತೆ. ಅದು ಅವಳು ಏನು ಮಾಡ್ತಾಳೆ, ಪದೇ ಪದೇ ಅದನ್ನು ಕಿತ್ಕೊತಾ ಇರ್ತಾಳಂತೆ, ಅದಕ್ಕೆ ಹಾಗಾಗಿದೆ ಅಂತ ಇದ್ಲು. ನಾನು ಅದಕ್ಕೆ ಚೆನ್ನಾಗಿ ಅಲ್ಲಿ ಪದೇ ಪದೇ ಎಣ್ಣೆ ಹಚ್ತಾ ಇರು, ಅದು ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ಇದ್ಲು. ನನಗೂ ಯಾವಾಗಲೂ ಆಗ್ತಾಯಿತ್ತು, ಕುತ್ತಿಗೆ ಹತ್ತಿರ ಒಂದು, ಕಿವಿ ಮೇಲ್ಗಡೆ ಒಂದು. ಸಣ್ಣವ್ರು ಇರಬೇಕಿದ್ರೆ ನಾವೆಲ್ಲ ಅಷ್ಟು ಹೈಜೀನ್ ಮೇಂಟೈನ್ ಮಾಡ್ತಾ ಇರಲಿಲ್ಲಲ್ಲ, ಆವಾಗ ಹಾಗೆ ಆಗ್ತಾಯಿತ್ತು ಏನೋ ಗೊತ್ತಿಲ್ಲ. ಇವಳು ಅಷ್ಟೇ, ಯಾವಾಗ ತಲೆ ಸ್ನಾನ ಮಾಡ್ತಾಳೋ ಯಾವಾಗ ಬಿಡ್ತಾಳೋ ಗೊತ್ತಿಲ್ಲ. ಮೊನ್ನೆ ಅಂತೂ ಒಂದು ವಾರನೋ ಏನೋ ಬಿಸಿ ನೀರೇ ಬರ್ತಿರಲಿಲ್ಲ ಅಂತೆ, ತಣ್ಣೀರಂತೆ, ಸ್ನಾನ ಮಾಡೋಕ್ಕೆ ಬೇಡ ಅಂತ ಇದ್ಲು. ಅದು ಬೇರೆ ಮಳೆ ಶುರುವಾಗಿತ್ತು ಅಲ್ಲಿ ಕೂಡ, ಅದೇನೋ ಸೋಲಾರ್ದೇನೋ ಹಾಳಾಗಿತ್ತಂತೆ, ಕಂಪ್ಲೇಂಟ್ ಮಾಡಿ ಮಾಡಿ ಆಮೇಲೆ ಆಯಿತು, ಒಂದು ವಾರ ತಲೆ ಸ್ನಾನನೇ ನಾನು ಮಾಡಿರಲಿಲ್ಲ ಅಂದ್ಲು.
ದಿನ ಆದ ನಂತರ ಬಿರಿಯಾನಿ ಮಾಡ್ತಾಯಿದ್ದೀನಿ. ಅದೇ ಈಗ ಆರು ಮುಕ್ಕಾಲು ಆಗ್ತಾ ಬಂತು ಅಷ್ಟೇ.
ದಮ್ ಕಟ್ಲೋ ಬೇಡವೋ ಅಂತ ನೋಡ್ತಾ ಇದ್ದೀನಿ. ದಮ್ ಬಿರಿಯಾನಿ ಮಾಡಿದ್ರೆ ತುಂಬ ದಿನ ಆಗಿತ್ತಲ್ಲ, ನನಗೂ ಒಂಥರ ಮರ್ತೋದಂಗೆ ಆಗ್ಬಿಟ್ಟಿದೆ. ಹಾಗಾಗಿ ಪದೇ ಪದೇ ವೀಡಿಯೋಗಳು ನೋಡೋದು ಮಾಡೋದು ಥರ ಆಗಿದೆ. ಲೇಟ ಮುಂಚೆ ಎಲ್ಲ ಮಾಡ್ತಾ ನಾನು ತುಂಬ ಟೈಮ್ ತೊಗೊತಿದ್ದೆ, ಒಂದು ಎರಡು ಗಂಟೆ ತಗೊತಿದ್ದೆಲ್ಲ, ಎರಡು ಎರಡೂವರೆ ಗಂಟೆ ತೊಗೊತಾ ಇದ್ದೆ. ಇವಾಗ ಒಂದು ಮುಕ್ಕಾಲು ಗಂಟೆಯಲ್ಲಿ ಬಿರಿಯಾನಿ ಮಾಡ್ತೀನಿ. ಅಂದರೆ ಅದು ದಮ್ ಕಟ್ಟಿದ್ಮೇಲೆ ಒಂದು ಅರ್ಧ ಗಂಟೆ ಸಿಮ್ಮಲ್ಲಿ ಬೆಂದರೆ ಅಷ್ಟೇ. ಇದನ್ನು ಮತ್ತೆ ನಾನು ಗ್ರೇವಿ ಮಾಡ್ತಿದ್ದೆಲ್ಲ, ಅದನ್ನು ತುಂಬ ಟೈಮ್ ತೊಗೊತಾ ಇದ್ದೆ. ಇವಾಗೆಲ್ಲ ಒಂಥರ ಅದು ಮಾಡಿ ಮಾಡಿ ಅಭ್ಯಾಸ ಆಗಿರೋದಕ್ಕೆ. ಮತ್ತೇನು ಗೊತ್ತಾಯಿತು, ತುಂಬ ಲಾಂಗ್ ಪ್ರೊಸೆಸ್ ಆದ್ದರಿಂದ ನಾನು ಯಾವಾಗಲೂ ಮಾಡೋದೇ ಇಲ್ಲ. ಟೊಮೆಟೊ ಬಿರಿಯಾನಿ ಈಸಿ ಯಾವಾಗಲೂ, ಹಾಂ, ಆದರೆ ತುಂಬ ರುಚಿಯಾಗಿ ಕೂಡ ಇರುತ್ತೆ.
ಎರಡು ಟೊಮೆಟೊ ಹೆಚ್ಚಾಕಿ ಪಲಾವ್ಗೆ ಒಂದೆರಡು ಟೊಮೆಟೊ ಹಾಕಿದ್ರೆ.
ಇದನ್ನು ಕೂಡ ನೀವು ಒಂದು ಪಾಟ್ ರೆಸಿಪಿನೇ ಮಾಡ್ಬೋದು. ನಾವೀಗ ಮಾಡ್ತೀವಲ್ವಾ, ಇದು ಹೀಗೆ ಎಲ್ಲ ಇದೇ ಥರ ಮಾಡಿಬಿಟ್ಟು ಇದಕ್ಕೆ ಒಂದು ಬಿಸಿ ನೀರು ಹಾಕಿ ರೈಸ್ ಹಾಕಿ ಒಂದು ವಿಷಲ್ ಹೊಡ್ಸಿದ್ರೆ ಸಾಕು, ಅದು ಕೂಡ ಚೆನ್ನಾಗಿ ಆಗುತ್ತೆ. ಆದರೆ ಅದು ದಮ್ ಕಟ್ಟಿದ್ರೆ ಅದೇ ಒಂಥರ ಚೆನ್ನಾಗಿರುತ್ತೆ. ಇವತ್ತು ಸ್ವಲ್ಪ ನಾನ್ ವೆಜ್ ಥರ ಮಾಡ್ತಾಯಿದ್ದೀನಿ ನಾನು. ಏನೋ ಇದನ್ನೆಲ್ಲ ಮ್ಯಾರಿನೇಟ್ ಎಲ್ಲ ಮಾಡಿ ಒಂದು ಅರ್ಧ ಗಂಟೆ ಇಟ್ಟು ಅದು ಹೆಂಗೆ ಬರುತ್ತೋ ಗೊತ್ತಿಲ್ಲ. ನನಗೆ ಉಪ್ಪು ಜಾಸ್ತಿ ಆಯಿತು ಅಂತ ಅಂದ್ಕೊಂಬಿಟ್ಟೆ, ಆಮೇಲೆ ಇವಾಗ ಸರಿ ಆಯಿತು. ನಾನೇನು ಮಾಡಿದ್ದೀನಿ, ಟೊಮೆಟೊ ಮತ್ತು ಒಂದು ಶುಂಠಿ ಬೆಳ್ಳುಳ್ಳಿ ಇದು ಪೇಸ್ಟು ಹಾಕೇ ಇಲ್ಲ. ಆಮೇಲೆ ನೋಡ್ತೀನಿ ಇಲ್ಲ ಇದೆ. ಅದನ್ನು ಹಾಕಿ ಕುಕ್ಕರಲ್ಲಿ ಒಂದು ಚೂರೇ ಚೂರು ಒಂದು ವಿಷಲ್ ಹೊಡೆಸ್ಲಿಲ್ಲ, ಒಂದು ಬರೋ ಟೈಮಿಗೆ ಆಫ್ ಮಾಡಿದ್ರೆ ಅಂದರೆ ಕು ಇದು ಒಂದು ಮುಕ್ಕಾಲು ಭಾಗದಷ್ಟು ತರಕಾರಿ ಬೆಂದರೆ ಚೆನ್ನಾಗಿರುತ್ತೆ ಅಂತ. ಇಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಬೆಂದು ಮುಕ್ಕಾಲು ಭಾಗದಷ್ಟು ತರಕಾರಿ ಅಷ್ಟೇ ಬೇಯಬೇಕು ಬಿರಿಯಾನಿಲಿ. ತುಂಬ ಬೆಂದರೆ ಚೆನ್ನಾಗಿರಲ್ಲ, ಆ ಕರುಮ್ ಕರುಮ್ ಅಂತ ಬಾಯಿಗೆ ಸಿಗಬೇಕು, ಚೆನ್ನಾಗಿರುತ್ತೆ. ಅದು ಇವತ್ತಿನಕ್ಕಿಂತ ನಾಳೆಗೂ ಚೆನ್ನಾಗಿರುತ್ತೆ. ಅದಕ್ಕೆ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಪಾಪ ನನ್ನ ಮಗನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ.
ನಾನು ಕುಕ್ಕರ್ ಮುಚ್ಚಳ ಎಲ್ಲ ಮುಚ್ಚಿ ಇಟ್ಟಿದ್ದೆಲ್ಲ, ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟೆ ನಾನು. ಇಷ್ಟು ಮುಂಚೆ ಮಾಡೋದು ಬೇಡ ಅಂತೇಳಿ ಸ್ವಲ್ಪ ಬಿಸಿ ಬಿಸಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಈಗ ಏಳು ಗಂಟೆ ಆಗಿದೆ. ಇವಾಗ ದಮ್ ಕಟ್ಟಿದ್ರೆ ಏಳುವರೆಗೆ ಆಫ್ ಮಾಡಿ ಎಂಟು ಗಂಟೆಗೆ ಊಟ ಮಾಡ್ಬೋದು ಅನ್ನೋ ಇದರಲ್ಲಿ ಮಾಡ್ತಾಯಿದ್ದೀನಿ. ನೋಡ್ಬೋದು, ಎಣ್ಣೆ ಮೇಲ್ಗಡೆ, ಎಣ್ಣೆ ಅಲ್ಲ ಬೇ ತುಪ್ಪ ಅದು ಹಾಗೆ ತೇಲ್ತಾ ಇದೆ. ತುಪ್ಪ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಈ ಥರ ಕೆಳಗಡೆ ಒಂದು ಹಳೆಯ ಹಂಚನ್ನ ಇಟ್ಬಿಟ್ಟು ಕೆಳಗಡೆ ಸ್ವಲ್ಪ ನೀರು ನೀರಾಗಿರೋ ಮಸಾಲ ಇರುತ್ತಲ್ವ, ಅದನ್ನು ತೆಗೆದಿದ್ದೀನಿ. ಈ ಕಡೆ ರೈಸನ್ನ ಕೂಡ ಮಾಡ್ಕೊಂಡಿದ್ದೀನಿ. ನನಗೆ ಇದು ಯಾಕೋ ಬಾಸ್ಮತಿ ರೈಸು ಅಷ್ಟು ಚೆನ್ನಾಗಿ ಅಂತ ಅನ್ನಿಸ್ಲಿಲ್ಲ, ಯಾಕೋ ಗೊತ್ತಿಲ್ಲ. ಸಾರಿ, ಸೋನಾ ಮಸೂರಿ, ಹಾಂ, ಬಾಸ್ಮತಿ ರೈಸು. ನಾನು ಅದೇ ಅಂತ ಇದ್ದೆ ನನ್ನ ಮನೆಯವ್ರಿಗೆ, ಇದು ಯಾಕೋ ಅಷ್ಟು ರೈಸು ಚೆನ್ನಾಗಿಲ್ಲ ಅಂತ ಅಂದೆ. ನೋಡಿದ್ರೆ ನನಗೆ ಅದು ಬಾಸ್ಮತಿ ಥರನೇ ಅನ್ನಿಸ್ತಾ ಇಲ್ಲ, ಹಾಗೆ ಅನ್ನಿಸ್ತಾ ಇದೆ. ಈಗ ನಾನು ಅದಕ್ಕೆ ಲೇಯರ್ ಮಾಡ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಹಾಕಿಲ್ಲ, ನಾನು ಆಗಲೇ ಹಾಕಿದ್ದೆ. ಈಗ ಬರೀ ಪುದೀನ ಹಾಕ್ತಾಯಿದ್ದೀನಿ. ಪುದೀನ ಮತ್ತು ಫ್ರೈಡ್ ಆನಿಯನ್ನ ಹಾಕ್ತಾಯಿದ್ದೀನಿ. ಆನಂತರ ಮತ್ತೆ ಒಂದು ಸಲ ಮೇಲ್ಗಡೆ ಆ ಮಸಾಲಾನ ಹಾಕಿ ಸ್ವಲ್ಪ ಬಿರಿಯಾನಿ ಮಸಾಲ ಕೂಡ ಹಾಕ್ತಾಯಿದ್ದೀನಿ. ಬೇಕಿದ್ರೆ ಒಂಚೂರು ಗರಂ ಮಸಾಲ ಕೂಡ ಹಾಕ್ಬೋದು. ನಾನು ಒಂಚೂರು ಬಿರಿಯಾನಿ ಮಸಾಲಾನ ಹಾಕ್ತಾಯಿದ್ದೀನಿ. ನಮ್ಮ ಶ್ರೇಯುಗೂ ಪಾಪ ಇವಾಗಿವಾಗ ಈ ಬಿರಿಯಾನಿ ಇಷ್ಟ ಆಗ್ತಾಯಿತ್ತು. ಆದರೆ ಅವನೇನು ಯಾವತ್ತೂ ಬಿರಿಯಾನಿ ಮಾಡಿಕೊಡು ಮಮ್ಮಿ ಅಂತ ಕೇಳ್ತಿರ್ಲಿಲ್ಲ. ಅವನಿಗೆ ಗೋಬಿ ಒಂದು ಮಾಡಿಕೊಟ್ರೆ ಸಾಕಿತ್ತು. ಆಮೇಲೆ ಅದೇ ಅವನೊಂದು ಬದನೆಕಾಯಿ ಹಾಕದೇ ಇರೋದೊಂದು ವಾಂಗಿಬಾತ್ ಕೇಳ್ತಿದ್ದಲ್ಲ, ಅದು ತುಂಬ ಇಷ್ಟ ಆಗ್ತಾಯಿತ್ತು ಪಾಪ ನನ್ನ ಮಗಂಗೆ. ಇನ್ನು ನಾನು ಆ ತಿಂಡಿನ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಇನ್ನು ಯಾವಾಗಾದರೂ ರಾತ್ರಿ ನಮಗೇನಾದ್ರು ತಿನ್ನಬೇಕು ಅನ್ಸಿದ್ರೆ ಮಾತ್ರ ಮಾಡ್ತೀನಿ ಏನೋ ಗೊತ್ತಿಲ್ಲ. ಇವತ್ತು ಫ್ರೈಡ್ ಆನಿಯನ್ ಮಾತ್ರ ಕರೆಕ್ಟಾಗಿತ್ತು. ನಾನು ಚಿನ್ನಿ ಅರ್ಧ ಹಾಗೆ ಖಾಲಿ ಮಾಡಿದ್ವಿ. ಅದು ತಿನ್ನೋಕೆ ಒಂಥರ ಕಹಿ ಕಹಿ ಏನೋ ಒಂಥರ ಚೆನ್ನಾಗಿರುತ್ತೆ. ನಮ್ಮ ಶ್ರೇಯುನೂ ಅಷ್ಟೇ, ನಾನು ಕರೆದಿಟ್ಟರೆ ಓಡ್ಬರೋದು, ಅದನ್ನು ತಿನ್ನೋದು ಮಾಡ್ತಾಯಿತ್ತು. ಇವತ್ತು ಮಗ ತುಂಬ ನೆನಪು ಆಗ್ತಾಯಿದ್ದ. ನಿಮಗೆ ಇನ್ನೂ ಒಂದು ಸರ್ಪ್ರೈಸ್ ಕೂಡ ಇದೆ, ಏನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ತಾ ಇರಿ, ಗೊತ್ತಾಗುತ್ತೆ ಏನು ಎತ್ತ ಅನ್ನೋದು. ಯಾರಾದರೂ ಗೆಸ್ ಮಾಡಿದ್ರೆ ಕೂಡ ನಮ್ಮ ಕಮೆಂಟಲ್ಲಿ ಹೇಳಿ ಏನಿರಬಹುದು ಅಂತ ಹೇಳಿ. ಈ ಥರ ಲೇಯರ್ ಲೇಯರ್ ಮಾಡಿ ಹಾಕ್ತಾ ಬರಬೇಕು. ಒಂದು ಲೇಯರು ಅನ್ನ ಹಾಕಬೇಕು, ಒಂದು ಲೇಯರು ಆ ಮಸಾಲ ಹಾಕಿ, ಆನಂತರ ಇದು ಫ್ರೈಡ್ ಆನಿಯನ್ನು, ಆಮೇಲೆ ಬಿರಿಯಾನಿ ಪೌಡ್ರು ಅದೆಲ್ಲ ಹಾಕ್ತಾ ಬಂದರೆ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಈ ಮುಚ್ಚಳ ಮುಚ್ಚಿ ಸೈಡಿಗೆಲ್ಲ ಗೋಧಿ ಹಿಟ್ಟನ್ನು ಇಡ್ತಾರೆ. ನಾನು ಆ ಥರ ಮಾಡೋದಿಲ್ಲ. ಇದು ಅಕ್ಕಿ ಅನ್ನ ಬಸ್ತಿರೋದಿತ್ತಲ್ವ, ಅದೇ ನೀರನ್ನೇ ಮೇಲೆ ಇಟ್ಟಿದ್ದೆ. ಒಂದು ಸಣ್ಣ ಉರಿಲಿ ಒಂದು ಅರ್ಧ ಗಂಟೆ ಬೇಯಿಸಬೇಕು. ಅದಾದ ನಂತರ ನಿಮಗೆ ಬಿರಿಯಾನಿನ ತೋರಿಸ್ತಾ ಇದ್ದೀನಿ. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಹೀಗೆ ಬಿರಿಯಾನಿನ ತೆಗೆದು ತೆಗೆದು ಸರ್ವ್ ಮಾಡ್ತಾರೆ. ನನಗೆ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ನಿಧಾನವಾಗಿ ಈ ಅಗಲ ಇರೋವಂಥ ಒಂದು ಸೌಟ್ ಇರುತ್ತಲ್ವ, ಅದರಲ್ಲಿ ಈ ಥರ ಕೆಳಗೆ ಮೇಲೆ ಮಾಡಬೇಕು. ಯಾಕಂದರೆ ಎಲ್ಲದಕ್ಕೂ ಉಪ್ಪು ಖಾರ ಹಿಡಿಬೇಕಲ್ವ. ಹಾಗಾಗಿ ನಾನು ಸ್ವಲ್ಪ ಕಲಿಸ್ತೀನಿ. ಇದು ನೆಕ್ಸ್ಟ್ ಡೇಗೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಿರಿಯಾನಿ ತುಂಬಾ ಚೆನ್ನಾಗಾಗಿತ್ತು. ನಾನು ಮಾಡದೆ ತುಂಬ ದಿನ ಆಗಿತ್ತಲ್ವ, ಆ ಟೇಸ್ಟ್ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಬಂದಿತ್ತು. ಇವತ್ತು ಸಂಜೆಯಿಂದ ಬರೀ ಅಡುಗೆ ಮನೇಲೇ ಇದ್ದೆ ಅಲ್ಲ, ಹಾಗಾಗಿ ನನಗೆ ಫ್ರೆಶ್ ಆಗಿರೋ ಗಾಳಿ ತೊಗೋಬೇಕು ಅಂತ ಅನ್ನಿಸ್ತು. ಇಲ್ಲ ಸುಳ್ಳೆ ತಮಾಷೆಗಂದೆ. ಚಿನ್ನಿ ಐಸ್ ಕ್ರೀಮ್ ತಿನ್ನಬೇಕು ಅಂದ್ಲು, ಹಾಗಾಗಿ ಅವಳನ್ನು ಕರ್ಕೊಂಡು ಈಗ ನಾವು ಕೂಡ ಪೇಟೆಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ನಾನು ಈ ಅಮೂಲ್ ಅವ್ರದ್ದು ಕುಲ್ಫಿ ಬಿಟ್ಟು ಬೇರೆ ಏನೂ ತಿನ್ನೋದಿಲ್ಲ. ನಮ್ಮನೆಯವ್ರು ಯಾವುದೋ ಬೇರೆ ತೊಗೊಬಂದಿದ್ರು, ಆನಂತರ ನಂಗೆ ಕುಲ್ಫಿನೇ ಬೇಕು ಅಂತೇಳಿ ತರಿಸ್ಕೊಂಡು ತಿಂದೆ. ತುಂಬಾ ಚೆನ್ನಾಗಿರುತ್ತೆ ಕುಲ್ಫಿ. ಇದರಲ್ಲಿ ತುಂಬ ಥರದ ಫ್ಲೇವರ್ ಇದೆ. ಯಾರಾದರೂ ತಿಂದಿಲ್ಲ ಅಂದರೆ ಖಂಡಿತ ತಿನ್ನಿ. ನೀವು ಇದನ್ನು ಆಮೇಲೆ ಇಷ್ಟಪಡೋದಕ್ಕೆ ಶುರು ಮಾಡಿಬಿಡ್ತೀರ. ಹಾಗೆಯೇ ವ್ಲಾಗ್ನ ಕೂಡ ಅಲ್ಲೇ ಮುಗಿಸ್ದೆ. ಈಗ ನೆಕ್ಸ್ಟ್ ಡೇ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಮ್ಮನೆ ಹತ್ರ ನೇರಳೆ ಹಣ್ಣು ಇವಾಗ ಆಗ್ತಾ ಇದೆ, ಹಾಗಾಗಿ ಬೆಳಗ್ಗೆ ಹಕ್ಕಿಗಳ ಚಿಲಿಪಿಲಿ ಚಿಲಿಪಿಲಿ ಕೇಳ್ತಾ ಇರುತ್ತೆ. ನಮ್ಮನೆಯವರು ಕೂಡ ಊರಿಗೆ ಹೊರಟಿದ್ರು. ನಾನು ಈಗ ಬಿಸಿ ನೀರನ್ನು ಕುಡಿತಾ ಇದ್ದೀನಿ. ದೋಸೆ ಹಿಟ್ಟನ್ನು ನನಗೆ ಅವತ್ತು ಉಕ್ಕಿದಾಗ ಒಬ್ಬರು ಹೇಳಿದರು ದೊಡ್ಡದ್ರಲ್ಲೇ ಹಾಕಿಡಿ ಅಂತ. ಇವತ್ತು ದೊಡ್ಡದ್ರಲ್ಲಿ ಹಾಕಿ ಇಟ್ಟಿದ್ದೀನಿ, ಆದರೂ ಕೂಡ ನೋಡಿ ಉಕ್ಕಿ ಕೆಳಗೆ ಹರಿದು ನಿಂತಿದೆ. ಈಗ ಈರುಳ್ಳಿ ಕೂಡ ತೊಗೊಂಡು ಬಂದೆ. ಈರುಳ್ಳಿನ ನಾನು ಹೇಗೆ ಸ್ಟಾಕ್ ಮಾಡಿದೆ ಅನ್ನೋದನ್ನು ವೀಡಿಯೋ ಮಾಡಬೇಕು ಮಾಡಬೇಕು ಅಂತೀನಿ, ನಂಗೆ ಮರ್ತೇ ಹೋಗಿಬಿಡುತ್ತೆ. ಒಂದಿನ ತೋರಿಸ್ತೀನಿ ನಿಮಗೆ ಹೇಗೆ ಮಾಡ್ತಾಯಿದ್ದೀನಿ ಅಂತ. ಮಧ್ಯಾಹ್ನಕ್ಕೆ ಸಾರಿಗೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಆಲೂಗಡ್ಡೆ ಪಲ್ಯ ಸ್ವಲ್ಪ ಮಾಡ್ತೀನಿ, ಬೆಂಡೆಕಾಯಿ ಬಜ್ಜಿನೇ ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಹೇಳಿ.
ಎಷ್ಟು ಬೆಂಡೆಕಾಯಿ ತಂದು ಕೂಡ ತುಂಬ ದಿನ ಆಗಿತ್ತು, ಅದು ಕೂಡ ಅದರಲ್ಲಿ ಹಾಳಾಗೋದಕ್ಕಾಗಿತ್ತು. ಹಾಗಾಗಿ ಇಷ್ಟು ಬೆಂಡೆಕಾಯಿ ಬಜ್ಜಿ ಮಾಡಿಬಿಡೋಣ ಅಂತ. ಬೆಂಡೆಕಾಯಿ ಚಟ್ನಿ ಕೂಡ ಚೆನ್ನಾಗಿರುತ್ತೆ, ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ, ಆದರೆ ನನಗೆ ಬರೋದಿಲ್ಲ. ಅಮ್ಮನ ಮನೇಲಿ ತರಕಾರಿ ಅಂದರೆ ತುಂಬ ಬಂದಿದೆಯಂತೆ, ಬೆಂಡೆಕಾಯಿ ಅಂತೂ ತುಂಬ ಬಿಟ್ಟಿದೆ ಅಂತ ಹೇಳ್ತಾಯಿದ್ರು. ನನ್ನ ಹತ್ರ ನಾನು ಊರಿಂದ ತಂದು ಗಿಡ ಹಾಕಿದ್ದೀನಿ, ನಂದಿನೂ ಗಿಡ ಸಣ್ಣ ಇದೆ, ಅಮ್ಮನ ಗಿಡ ಆಗಲೇ ಆಲ್ರೆಡಿ ಕಾಯಿ ತುಂಬ ಬಿಡ್ತಾ ಇದೆಯಂತೆ. ನನಗೂ ಒಂದಿನ ಹೋಗಬೇಕು ಹೋಗಬೇಕು ಅನ್ನಿಸ್ತಾ ಇದೆ, ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ನಮ್ಮ ಮನೆಯವ್ರಿಗೆ ಅದೇ ಅಂತ ಇದೆ, ಹೋಗಿ ಹಾಲು ಮೊಸರು ಎಲ್ಲ ತೊಗೊಬರೋಣವಾ ಅಂತ ಹೇಳ್ತಾ ಇದ್ದೆ. ನನಗೆ ಅಲ್ಲಿ ಟೀ ಕುಡಿಬೇಕು ಅಂತ ತುಂಬ ಅನಿಸುತ್ತೆ ಆ ಹಾಲಲ್ಲಿ. ನಾನೀಗ ತೊಗೊಬಂದು ಫ್ರೀಝರಲ್ಲಿ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ಟೀ ಮಾಡಿಕೊಂಡು ಕುಡಿತೀನಿ. ನಿಮಗೆಲ್ಲ ನಗು ಬರ್ಬೋದು, ಇದೇನು ಕೃಪಾ ಅಂತ ಹೇಳಿ. ಹೌದು, ಆ ಟೀನ ಇಷ್ಟಪಡ್ತಾರಲ್ಲ ಅದು ಅವ್ರಿಗೆ ಮಾತ್ರ ಗೊತ್ತು. ಅದೇ ನಂಗೆ ಬೆಳಗ್ಗೆ ಮಾತ್ರ ಹಂಗೆ ಕುಡಿತೀನಿ ಇಷ್ಟಪಟ್ಟು, ನಂಗೆ ಸಂಜೆ ಬೇಡ. ಬೆಳಗ್ಗೆ ಮಾತ್ರ ಆ ಟೈಮಿಗೆ ಅದೇನೋ ಗೊತ್ತಿಲ್ಲ, ಆ ಥರ ಅನ್ಸೋಕ್ಕೆ ಶುರು ಆಗಿಬಿಡುತ್ತೆ. ಬಿರಿಯಾನಿ ಉಳ್ದಿತ್ತಲ್ವ, ಅದನ್ನು ನಾನು ಅದೇ ಪಾತ್ರೆಲೇ ಇಟ್ಟಿದ್ದೆ. ಜಾಸ್ತಿ ಮಾಡು ಅಂತ ಹೇಳಿದ್ಲು ಚಿನ್ನಿ, ಆದರೂ ಅದು ಖಾಲಿ ಆಗೇ ಹೋಯಿತು. ಇದಿಷ್ಟು ಮಾತ್ರ ಉಳಿದಿದೆ, ಎರಡು ಕಪ್ಪಷ್ಟು ಮಾಡಿದ್ದೆ. ಅದು ತುಂಬ ದಿನ ಬೇರೆ ಆಗಿತ್ತಲ್ವ, ಎಲ್ಲರೂ ಹೊಟ್ಟೆ ತುಂಬ ತಿಂದ್ವಿ. ಇದು ಜಡೆ ಈರುಳ್ಳಿ ಅಂತಾರೆ ಗೊತ್ತಾ, ಅದು ಇದು ಹಸಿ ಈರುಳ್ಳಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇದು ಬೇರೆ ಥರ ಪದಾರ್ಥಗಳಿಗೆ ಮಾಡೋಕ್ಕೆ ಬರೋದಿಲ್ಲ, ಅದ್ರ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಇದನ್ನು ತಂದು ಇಟ್ಕೊಂಡಿದ್ದೀವಿ. ಈಗ ನಾನು ಆಲೂಗಡ್ಡೆನ ಕೂಡ ಬೇಯೋದಕ್ಕೆ ಹಾಕಿದ್ದೀನಿ. ಈ ದೋಸೆ ಹಿಟ್ಟಿಂದು ಕ್ಲೀನ್ ಮಾಡಬೇಕೀಗ. ಫಸ್ಟು ಬೆಂಡೆಕಾಯಿ ಹೆಚ್ಚಿಬಿಟ್ಟು ಬೇಯೋಕ್ಕೆ ಹಾಕೋಣ ಅಂಥೇಳಿ, ಹಾಗೆಯೇ ಮಧ್ಯಾಹ್ನ ಅಡುಗೆಗೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಮೂಲಂಗಿ ಮತ್ತು ಸೌತೆಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳಿ. ಕೈ ಕಟ್ಟಾಗಿತ್ತಲ್ಲ, ತುಂಬ ಜನ ಕೇಳ್ತಾಯಿದ್ರು ಕೈ ಹುಷಾರಾಗಿದೆಯಾ ಅಂತ ಹೇಳಿ. ಹುಷಾರೇನು ಆಗಿಲ್ಲ, ಆದರೆ ನಾನದು ಬ್ಯಾಂಡೇಡ್ ಹಾಕಿದ್ರೆ ನನಗೆ ಕೆಲಸ ಮಾಡೋಕ್ಕೆ ಹೆಚ್ಚೋದಕ್ಕೆ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ, ಹಾಗಾಗಿ ತೆಗೆದು ಬಿಡ್ತೀನಿ. ಕೆಲಸ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಹಾಕ್ಕೊಂಡು ಕೂತ್ಕೊತೀನಿ, ಚೂರು ಅರಿಶಿನ ಹಾಕಿ ಹಾಕ್ಕೊತೀನಿ.
ಗಾಯ ಮಾಯ್ತಾ ಬಂದಿದೆ. ಆದರೆ ಏನು ಗೊತ್ತಾ, ಅದು ಅಲ್ಲಲ್ಲೇ ಪದೇ ಪದೇ ಗಾಯ ಆಗ್ತಾಯಿದೆ. ಮತ್ತು ನಂಗೊಬ್ಬರು ಕಮೆಂಟಲ್ಲಿ ಹಾಕಿದ್ರು ಅದು ಉಪ್ಪು ಹುಳಿ ಖಾರ ಎಲ್ಲ ತಾಗಿದ್ರೇ ಆ ಗಾಯ ಮಾಯೋದು ಅಂತ. ಹೌದು, ನಮಗೆ ಹಿಂದಿನ ಕಾಲದಲ್ಲಿ ಕೂಡ ಹಾಗೆ ಹೇಳ್ತಾ ಇದ್ದರು, ಉಪ್ಪು ಹುಳಿ ಖಾರ ತಾಗಿದ್ರೆ ಬೇಗ ಮಾಯುತ್ತೆ ಅಂತ ಹೇಳಿ. ಆದರೆ ತುಂಬ ನೋವಾಗುತ್ತೆ ಆ ಉಪ್ಪು ಹುಳಿ ಖಾರ ತಾಗಿದಾಗ, ಜೀವ ಹೋಗಿ ಜೀವ ಬಂದಂಗೆ ಆಗುತ್ತೆ. ಆ ಕಡೆ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಅದೇ ಕುಕ್ಕರಲ್ಲೇ ತರಕಾರಿ ಬೇಯಿಸ್ಕೊಳ್ಳೋಣ ಅಂತ ಹೇಳಿದೆ. ಹಾಗೆಯೇ ಆಲೂಗಡ್ಡೆ ಪಲ್ಯ ಕೂಡ ಸ್ವಲ್ಪನೇ ಮಾಡೋಣ ಅಂತ ಆಲೂಗಡ್ಡೆ ಕೂಡ ಬೆಳಗ್ಗೆನೇ ಬೇಯಿಸ್ಕೊಂಡೆ. ನಾನು ಅವತ್ತು ಕೊತ್ತಂಬರಿಲಿ ತೋರಿಸಿದೆ ಗೊತ್ತಾ, ಶೇ ಗೇರು ಬೀಜ ಹಾಕಿಟ್ಟಿದ್ದೆ ಅಂತ, ಶೇಂಗಾ ಬೀಜ ಅಂತ ಇದ್ದೆ ನಾನೀಗ. ನೋಡಿ ತೊಗರಿಬೇಳೆಯಲ್ಲಿ ಕೂಡ ಹಾಕಿ ಇಟ್ಟಿದ್ದೀನಿ, ಖಾಲಿಯಾಗಿತ್ತು, ರಾತ್ರಿ ತೊಳೆದಿಟ್ಟಿದ್ದೆ. ಇವಾಗ ಅದಕ್ಕೆ ಹಾಕ್ಕೊತಾ ಇದ್ದೀನಿ ಮಸೂರು ದಾಲನ್ನು. ಮಸೂರು ದಾಲ್ ಹಾಕಿ ಬೇಳೆ ಸಾರೆಲ್ಲ ಮಾಡೋದ್ರಿಂದ ನಂಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಮಾಣ ಕಡಿಮೆ ಆಗಿದೆ. ಹೆಸರುಬೇಳೆ ಮತ್ತು ಇದನ್ನೇ ನಾನು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ. ಆ ಕಡೆ ಬೆಂಡೆಕಾಯಿ ಕೂಡ ಹುರಿದಾಗ್ತಾ ಬಂತು. ಸ್ವಲ್ಪ ಒಂದು ಮುಕ್ಕಾಲು ಭಾಗದಷ್ಟು ಬೆಂಡೆಕಾಯಿ ಹುರಿಬೇಕು. ತುಂಬ ಹುರಿದ್ರೆ ಏನಂದರೆ ಬಜ್ಜಿ ಚೆನ್ನಾಗಿ ಆಗೋದಿಲ್ಲ. ಹಾಗಾಗಿ ನಾನಂತೂ ಬಜ್ಜಿ ಮಾಡಿದೆ ಎಷ್ಟೋ ದಿನ ಆಯಿತು. ಚಿನ್ನಿ ಬಂದಾಗ ಮಾತ್ರ ಈ ಥರ ಬೆಂಡೆಕಾಯಿ ಬಜ್ಜಿ ಮಾಡೋದು ಅವಳಿಗೆ ಇಷ್ಟ ಅಂತ ಹೇಳಿ. ಶ್ರೇಯನೂ ಇಷ್ಟಪಟ್ಟು ತಿಂತಾನೆ, ಆದರೆ ಅವನು ಎಣ್ಗಾಯಿ ಪಲ್ಯ ಜಾಸ್ತಿ ಇಷ್ಟಪಟ್ಟು ತಿಂತ, ಬದನೆ ಬದನೆಕಾಯಿದ್ದು ಅದು ತುಂಬಿದ ಬದನೆಕಾಯಿ ಮಾಡ್ತಾಯಿದ್ದೆ ಅಲ್ಲ, ಪಾಪ ತುಂಬ ಇಷ್ಟಪಟ್ಟು ತಿಂತಾ ಇದ್ದ.
ನಾನು ಬೆಂಡೆಕಾಯಿ ಬಜ್ಜಿ ಪಲ್ಯ ಚಟ್ನಿ ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಇವಳು ಬಿರಿಯಾನಿ ಬಿಸಿ ಮಾಡ್ತಿದ್ದಂಗೆ ಓಡಿ ಬಂದ್ಯಾಳ. ಎಷ್ಟು ಚೆನ್ನಾಗಿದೆ ಗೊತ್ತಾ ಬಿರಿಯಾನಿ ಇವತ್ತು. ನಾನೊಂಚೂರು ತಿಂದೆ, ಹೆಂಗೆ ಗೊತ್ತಾಯ್ತು ಅಂತ ನೀವು ಅನ್ಕೋಬೋದು. ನೆನ್ನೆದೇ ಬಜ್ಜಿ ಇತ್ತು. ಇದು ತಂಗಳು ಬಿರಿಯಾನಿ ಸೂಪರಾಗುತ್ತೆ ಅಲ್ಲ ಚಿನ್ನಿ? ಏನೂ ತಿಂದಿಲ್ಲ ಅವಳು. ಮತ್ತು ಈ ಬೆಂಡೆಕಾಯಿ ಬಜ್ಜಿ ನಾನು ಅದಕ್ಕೇ ಸಾಂಬಾರು ಸ್ವಲ್ಪ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಏನಂತ ಬರ್ತಾ ಇದೆ.
ಇಷ್ಟಿದೆ.
ಏನು ಸಾಂಬಾರು?
ನಾನು ಅದಕ್ಕೆ ಅಂದೆ ನೆನ್ನೆದು ಸ್ವಲ್ಪ ಅನ್ನ ಇದೆ ಮಿಕ್ಸ್ ಮಾಡಲಾ ಅಂತ ಕೇಳಿದೆ. ಜುಗಾಡ್ ನಿಮ್ಮ ಡ್ಯಾಡಿನೂ ಬೈತಾರೆ. ನೆಲ ಒರೆಸ್ಬೇಕೀಗ.
ಇದೆ ಇಲ್ಲಿ ಚಾಪ್ ಬೋರ್ಡ್.
ಯಾಕೋ ಇವತ್ತು ಫೋನೇ ಮಾಡಿಲ್ಲ. ಟೈಮು ಎಂಟು ಗಂಟೆ ಆಗ್ತಾ ಬಂತು, ಟೀ ಕುಡ್ದಿಯಾ ಅಂತ. ಏನೋ ಫೋನ್ ಬಂದರೆ ಒಂಚೂರು ಟೀ ಕುಡಿಯೋಣ ಅನ್ಸುತ್ತೆ ನನಗೆ. ಯಾಕಪ್ಪ ನೀನು ಬಜ್ಜಿ ನೀನೇ ಮಾಡ್ಕೊ, ಅಷ್ಟು ಕಲ್ಸ್ಕೊತೀಯಾ ಬಜ್ಜಿಗೆ?
ರಾತ್ರಿಗೆ ಸ್ವಲ್ಪ
ಅದೇ ಹಂಗಾರೆ ತೆಗ್ದಿಟ್ಕೊ, ಎಷ್ಟು ಬೇಕು ಅಷ್ಟು ಕಲ್ಸ್ಕೊ.
ಹ್ಞೂ ಈರುಳ್ಳಿ ಹೆಚ್ಚಿಟ್ಟಿರ್ತೀನಿ.
ಹಾಂ,
ಈರುಳ್ಳಿ ಇವಾಗ ದೋಸೆ ತಿನ್ನೋಕ್ಕಾಗಲ್ಲ ನಾನು.
ಎಷ್ಟೊತ್ತಿಗೆ ಅದು ಆಮೇಲೆ ತಿನ್ನೋದು.
ಡ್ಯಾಡಿ ಜೊತೆ.
ನಿನ್ನೆ ಸ್ವಲ್ಪ ಚಪ್ಪೆ ಚಪ್ಪೆ ಥರ ಅನ್ನಿಸ್ತಾ ಇತ್ತು.
ಇಲ್ಲ, ಕರೆಕ್ಟ್ ಇತ್ತು, ಈರುಳ್ಳಿ ಎಲ್ಲ ಹಾಕಿ.
ನನಗೆ ಹಂಗೆ ಅನ್ನಿಸ್ತಾ ಇತ್ತು. ಅದಕ್ಕೆ ಮಸಾಲೆ ಎಲ್ಲ ಹಿಡಿಬೇಕು. ಅದಕ್ಕೆ ನಂಗೆ ಟೊಮೆಟೊ ಬಿರಿಯಾನಿ ಇಷ್ಟ ಆಗುತ್ತೆ. ಮಸಾಲೆ ಎಲ್ಲ ಹಿಡಿದಿರುತ್ತೆ. ಇದು ಕೆಲವೊಬ್ಬರ ಲೇಯರ್ ಲೇಯರ್ ಹಾಕಿ ಹಾಗೆ ಕೊಡ್ತಾರೆ, ಅದರಲ್ಲಿ ಎಂತ ಹಿಡಿದಿರುತ್ತಾ ಇಲ್ಲ ಅಲ್ಲನೇ. ನಾವು ಈ ಥರ ಮಸಾಲ ಕಲಸಿದ್ರೆ ಚೆನ್ನಾಗಾಗುತ್ತಲ್ಲ. ಅಂದರೆ ನಾವು ಕಲಿಸ್ತೀವಿ. ಕೆಲವೊಬ್ರು ಹಿಂಗೆ ನಾನು ವಿಡಿಯೋದಲ್ಲೆಲ್ಲ ನೋಡಿದಾಗ ಹಿಂಗೆ ತೆಗೆದು ಹಿಂಗೆ ಹಾಕ್ತಾರೆ, ರಸ ಬೇರೆ ಮಸಾಲ ಬೇರೆ. ಅಂದರೆ ಅದು ನಾನ್ ವೆಜ್ ಇರುತ್ತಲ್ಲ, ಅದ್ರ ಜೊತೆ ನಂಚ್ಕೊಂಡು ತಿಂತಾರೆ ಅನ್ಸುತ್ತಲ್ಲ, ಅದಕ್ಕೆ ಉಪ್ಪು ಖಾರ ಹಿಡಿದಿರುತ್ತೆ ಅನ್ಸುತ್ತೆ. ನಾವು ವೆಜಿಟೇರಿಯನ್ ಆಗಿಯೇ ಬಿರಿಯಾನಿ ಅಂದರೆ ಬಾಯಿ ಕಳಿತೀವಿ, ಇನ್ನು ನಾನ್ ವೆಜಿಟೇರಿಯನ್ ಅವರು
ಸ್ಮೆ ದ್ರಾಕ್ಷಿ ಅನ್ನೋದು ಪಲಾವ್ ತಿನ್ನೋಕ್ಕೆ ಕಿತ್ಕಿಶೋರ್ ದುಡಿತ.
ಇದಕ್ಕೆ ಪಲಾವ್ ಅಂತಾರಂತವ್ರು. ನಾವು ಅದಕ್ಕೆ ನಾನ್ ವೆಜ್ ಥರನೇ ಬರಲಿ ಅಂತ ತರಕಾರಿ ಎಲ್ಲ ನಿನ್ನೆ ದೊಡ್ಡ ದೊಡ್ಡ ಕೆಚ್ಚಾಕಿದ್ವಿ ಅಲ್ಲ. ನನಗೆ ಗೋಬಿ ಸಿಗಲಿಲ್ಲ, ಅವನಿಗೆ ಗೋಬಿ ಮಾಡ್ಕೊಡೋಣ ಅಂತ ತುಂಬ ಅಂದ್ಕೊಂಡಿದ್ದೆ. ತುಂಬ ಚೆನ್ನಾಗಾಗಿದೆ ಅವ್ರು ಶ್ರೇಯು ಲಾಸ್ಟ್ ಟೈಮ್ ಮಾಡಿಕೊಟ್ಟಾಗ. ನಾನು ಯಾವತ್ತೂ ಗೋಬಿ ತಿಂದಿದ್ದಾಳೆ, ನಾನು ಗೋಬಿ ಮೇಲೆ ನನಗೂ ಲವ್ ಆಗಿದೆ. ಎಂತಕ್ಕದು ನೀನು ಆ ಚಾಪಲ್ಲಿ ಅದು ಚಾಪರ್ನ ಅದು ಹೆಚ್ಚಾಗಿ ಬರೋದಿಲ್ಲ, ಅಷ್ಟೇ ಬರುತ್ತಾನೆ ತಗ. ಇಲ್ಲದ್ರೆ ಇದೇ ಚೆನ್ನಾಗಿದೆ, ಆಶಾಕ ಕೊಟ್ಟಿದ್ದೆ ಚೆನ್ನಾಗಿದೆ. ತುಂಬ ಶಾರ್ಪ್ ಇದೆ ಮಾತ್ರ. ಇದರಲ್ಲಿ ಏನಾದರೂ ಕಟ್ಟಾದರೆ ಹೊಟ್ಟೆಲೆಲ್ಲ ಸಂಕಟ ಆಗಕ್ಕೆ ಶುರು ಆಗುತ್ತೆ ಗೊತ್ತಾ, ಉರಿ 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 ಥರ. ಇದು ಈರುಳ್ಳಿ ಸಿಪ್ಪೆ ಇದು ಗಿಡಕ್ಕೆ ಹಾಕ್ತೀನಿ, ಇದಕ್ಕೆ ಹಾಕು. ತಿನ್ನೋ ಬಿರಿಯಾನಿ ತಣ್ಣಗಾಗುತ್ತೇನಾ? ಎಂಟು ಗಂಟೆ ಆಗಿಲ್ಲ, ಏಳು ಮುಕ್ಕಾಲಿಗೆ ಬಿರಿಯಾನಿ ಬಾರಿಸ್ತಾರೆ.
ಏ ಕೆಲವೊಂದು ಕಡೆ ನಾಲ್ಕು ಗಂಟೆಗೆಲ್ಲ ಬಿರಿಯಾನಿ ಓಪನ್ ಆಗುತ್ತೆ ಬೆಂಗಳೂರಲ್ಲೆಲ್ಲ.
ಹಾಂ ಹೌದು, ಬೆಂಗಳೂರಲ್ಲೆಲ್ಲ. ಹಾಂ, ಅದೆಂತ ಅಷ್ಟೊತ್ತಿಗೆ ರೈಸ್ ಯಪ್ಪ, ಅಷ್ಟೊತ್ತಿಗೆ ತಿಂಡಿನೇ ಸೇರಲ್ಲ.
ಸಂಡೇ
ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋದ್ರೆ ತಿಂತಾರೆ. ನೋಡಿದ್ಯಾ ಇವತ್ತು ಚೆನ್ನಾಗಾಗಿದೆ, ನಿನ್ನೆಗಿಂತ ಚೆನ್ನಾಗಿಲ್ಲ ಇವತ್ತು.
ಹ್ಞೂ
ನಿನ್ನ ಒಂಥರ ಚಪ್ಪೆ ಚಪ್ಪೆ ಅನ್ನಿಸ್ತಿರ್ಲಿಲ್ಲ.
ಹ್ಞೂ
ಒಂದು ಪ್ಲ್ಯಾನ್ ಮಾಡೋಣ, ಬಿರಿಯಾನಿ ನೀನು ಮಧ್ಯಾಹ್ನನೇ ಮಾಡಿಡೋಣ.
ಮಧ್ಯಾಹ್ನ ಇಲ್ಲ, ಖಾಲಿ ಆಗಿರುತ್ತೆ.
ಮಧ್ಯಾಹ್ನನೇ ಮಾಡಿಟ್ರೆ ಸಂಜೆ ಚೆನ್ನಾಗಿರುತ್ತೆ.
ಆಮೇಲೆ ನಾವು ದೊಡ್ಡದ್ರಲ್ಲಿ ಮಾಡಬೇಕು.
ಹ್ಞೂ ಶ್ರೇಯು ಇದ್ದರೆ ಇದರಲ್ಲಿ ಡಬ್ಬಲ್ ಮಾಡ್ತಿದ್ದೆ, ಶ್ರೇಯು ಇಲ್ಲಲ್ಲ ಸಿಂಗಲ್ ಮಾಡಿದ್ದೀನಿ ಇವತ್ತು. ಟೀ ಕುಡ್ಕೊಂತೀನಿ ಒಂದು ಆರಾಮಾಗಿ ಕುತ್ಕೊಂಡು. ಡೈನಿಂಗ್ ಟೇಬಲ್ ಒರೆಸ್ಕೋಬೇಕು, ಒರೆಸ್ಕೊಡ್ತೀಯಾ? ಒರ್ಸಂಗಾರೆ ತುಂಬ ಜ್ಯೂಸ್ ಇದ್ದರೆ ಚೆನ್ನಾಗಿರುತ್ತಲ್ಲ.
ಹ್ಞೂ
ಚಿನ್ನಿ ಹರೀಶ ಎಲ್ಲ ತಿಂಡಿ ತಿಂದರು. ಈಗ ನಮ್ಮ ಮನೆಯವರು ತಿಂತಾ ಇದ್ದಾರೆ. ನಾನು ಆವಾಗ ವೀಡಿಯೋ ಮಾಡಲೇ ಇಲ್ಲ, ಅವರೆಲ್ಲ ಮಾತಾಡ್ತಾ ಇದ್ರಲ್ವ, ಮತ್ತು ನಾನು ಅವ್ರ ಹತ್ರ ಎಂಥ ಎದುರುಗಡೆ ವೀಡಿಯೋ ಮಾಡೋದಂತ ಮಾಡಲೇ ಇಲ್ಲ. ಈಗ ನಮ್ಮ ಮನೆಯವ್ರು ಕುತ್ಕೊಂಡಿದ್ದಾರೆ ತಿನ್ನೋದಕ್ಕೆ, ಅವ್ರದ್ದು ಆಯಿತು. ಈಗ ನಾನು ಕುತ್ಕೊಂಡೆ.
ನಾನು ಒಂದೇ ದೋಸೆ ತಿನ್ನೋದು. ಅವರಿಗೆ ನಮ್ಮನೆಯವ್ರಿಗೆ ಉಪ್ಪು ಕಮ್ಮಿ ಆಗಿತ್ತಂತೆ, ಹಾಗಾಗಿ ಉಪ್ಪು ಹಾಕ್ಕೊಂಡು ತಿಂತಾಯಿದ್ರು. ಯಾರೂ ಉಪ್ಪು ಕಮ್ಮಿ ಆಗಿದೆ ಅಂತ ಹೇಳಿಲ್ಲ, ನಮ್ಮ ಮನೆಯವ್ರು ಮಾತ್ರ ಉಪ್ಪು ಕಮ್ಮಿ ಆಗಿದೆ ಅಂತ ಹೇಳಿದ್ರು. ಬೆಂಡೆಕಾಯಿ ಬಜ್ಜಿಗೆ ಒಂಚೂರು ಮೊಸರು ಬೇಕಿತ್ತು, ಚಿನ್ನಿ ಸ್ವಲ್ಪ ಮೊಸರು ಕಮ್ಮಿ ಹಾಕಿದ್ಲು, ನಾನು ಕಲಿಸ್ಲಿಲ್ಲ, ಅವಳೇ ಕಲಿಸಿದ್ಲು. ನಾನು ಬೇರೆ ಕೆಲಸ ಮಾಡ್ತಾ ಇದ್ದೆ. ಹಾಗೆಯೇ ಇದು ಹಾಲು ಹೆಪ್ಪಾಕೋದಕ್ಕೆ ಅಂತ ತರಿಸಿದೆ. ಹಾಗೆ ಸಾಂಬಾರು ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ಕುದಿಸೋದಕ್ಕಾಗುತ್ತೆ ಅಂತ ಹೇಳಿ. ಇವತ್ತು ಸ್ವಲ್ಪ ಕೆಲಸ ಇದೆ ನಂಗೆ, ಒಂಚೂರು ಹೊರಗಡೆ ಹೋಗೋದು, ಹಾಗಾಗಿ ಸ್ವಲ್ಪ ಅಡುಗೆನ ಬೇಗ ಮುಗಿಸ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗೋಣ ಅಂತ. ನೆಲ ಒರೆಸಿ ಆಗಿತ್ತು. ದೋಸೆ ಹೊಯ್ದ ಮೇಲೆ ಗೊತ್ತಲ್ವಾ ಸ್ಟವ್ ಮತ್ತೆ ಗಲೀಜಾಗುತ್ತೆ, ಹಾಗೆ ಅದಷ್ಟನ್ನು ಒರೆಸ್ಕೊಂಡು ಪಾತ್ರೆ ಎಲ್ಲ ತೊಳೆದಾಯಿತು. ಈಗ ಸ್ನಾನ ಮಾಡಿ ನಂಗೊಂಚೂರು ಬ್ಯಾಂಕಿಗೆ ಹೋಗೋದು ಕೆಲಸ ಇತ್ತು, ಹಾಗಾಗಿ ಹೋ ನಮ್ಮನೆಯವ್ರು ಬೇಗ ಹೊರಟಿರು, ಹೋಗಿ ಬರೋಣ ಅಂತ ಹೇಳಿದ್ರು. ಹಾಗಾಗಿ ಬೇಗ ಕೆಲಸನ ಕೂಡ ಮುಗಿಸ್ಕೊತಾ ಇದ್ದೀನಿ. ಹಾಗೆಯೇ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.